ಹಾಯ್ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಆಗಿ ಈ ಎಕ್ಸಾಟಿಕ್ ಪೆಟ್ ಎಕ್ಸಿಬಿಷನ್ ಸ್ಟಾರ್ಟ್ ಆಗಿದೆ. ಒಂದ್ಸಲ ನೋಡ್ಬೋದು, ಈಗ ನಿಮ್ಮನ್ನ welcome ಮಾಡುತ್ತೆ. ಬನ್ನಿ ಒಳಗಡೆ ಹೋಗೋಣ. ವಾಲಲ್ಲಿ ಏನೇನು ನೋಡ್ತಾ ಇದ್ದೀರೋ ಒಳಗಡೆ ಸಹ ನೋಡ್ಬೋದು. ಬೇರೆ ದೇಶಗಳಿಂದನೂ ಎಕ್ಸಾಟಿಕ್ ಪೆಟ್ಸ್ನ ತಂದಿದ್ದೀವಿ. ಸೊ ಸ್ಟೂಡೆಂಟ್ಸು ಮತ್ತು ಎಲ್ಲರೂ ಜನಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಮಕ್ಕಳಿಗೋಸ್ಕರ ಸೆಲ್ಫಿ ಬೂತ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ಅವ್ರು ಎಂಜಾಯ್ ಮಾಡ್ಕೊತ ಎಲ್ಲ 90s kids ಎಲ್ಲರೂ ನೋಡ್ಬೋದು. ಇದೆಲ್ಲ ಥರ ಗೊಂಬೆಗಳು ಎಲ್ಲನೂ ಇದೆ, ನೀವು ಟ್ರೈ ಮಾಡ್ಬೋದು. ಎಲ್ಲ ಮಕ್ಕಳೆಲ್ಲ ಫೋಟೋಸ್ ತಗೋತಿದ್ದಾರೆ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು. ಚಿಕ್ಕ ಮಕ್ಳಿಗೆ ಇದು ಬೆಸ್ಟ್ ಸ್ಪಾಟ್ ಅಂತಲೇ ಹೇಳ್ಬೋದು. ಎಲ್ಲರೂ ಬಂದು ದಯವಿಟ್ಟು ಟ್ರೈ ಮಾಡಬೇಕು. ಇಲ್ಲಿ ನೋಡ್ಬೋದು, ಆನೆದು ಜಂಬೂ ಸವಾರೀಸ್ ಎಲ್ಲ ಇದೆ. ಚಿಕ್ಕ ಮಕ್ಳಿಗೆ ತುಂಬ ಒಳ್ಳೆ ಸ್ಪಾಟ್ ಅಂತಾನೆ ಹೇಳ್ಬೋದು. ಎಲ್ಲರೂ ನೋಡ್ಬೋದು, ಇಲ್ಲಿ ರೋಬೋಟಿಕ್ಸ್ ಪಕ್ಷಿಗಳೆಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ಎಲ್ಲ ಮಕ್ಳಿಗೆ ಇದು ಬೆಸ್ಟ್ ಸ್ಪಾಟ್. ಇಲ್ಲಿಂದ ನೀವು ನೋಡ್ಬೋದು, ಇಲ್ಲಿಂದ ಲೈವ್ ಪಕ್ಷಿಗಳನ್ನ ಎಕ್ಸ್ಪೀರಿಯನ್ಸ್ ನೀವು ಮಾಡ್ಬೋದು. ಇಲ್ಲಿಂದ ಬಾತುಕೋಳಿ ಸ್ಟಾರ್ಟ್ ಆಗ್ತಿದೆ. ಇಲ್ಲಿಂದ ನೀವು ವೆರೈಟೀಸ್ ಆಫ್ ಟರ್ಕಿ ಪಕ್ಷಿಗಳನ್ನು ನೋಡ್ಬೋದು. ಇಲ್ಲಿಂದ ಪಕ್ಷಿಗಳನ್ನ ಲೈವ್ ಆಗೇ ನೀವು ಟ್ರೈ ಮಾಡ್ಬೋದು. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡಿ. ಇದು ನೋಡ್ಬೋದು, ಇದು ವಿದೇಶಿಯ ರ್ಯಾಬಿಟ್ ಇದು. ಇಲ್ಲಿಂದ ನೀವು ಎಲ್ಲ ರೀತಿಯ ಪಾರಿವಾಳಗಳನ್ನು ನೋಡ್ಬೋದು. ಇಂಗ್ಲೀಷಲ್ಲಿ ಇದನ್ನ ಇಗ್ವಾನ ಅಂತ ಹೇಳ್ತಾರೆ. ನೀವು ಲೈವ್ ಆಗು ಇಲ್ಲಿ ಟ್ರೈ ಮಾಡಿ ನೋಡ್ಬೋದು. ಬೇರೆ ದೇಶದಿಂದ ತಂದಿದ್ದ ಇಗ್ವಾನ ಅಂತ ಒಂದು ಪ್ರಾಣಿ. ನೀವು ಕೈಯಲ್ಲಿ ಫೀಲ್ ಮಾಡು ನೋಡ್ಬೋದು, ಫೋಟೋ ಸಹ ತಗೋಬೋದು. ಇದು ಸೇಫ್ ಆಗು ಇರ್ಬೋದು. ಇಲ್ಲಿಂದ ನೀವು ಲೈವ್ ಆಸ್ಟ್ರಿಚ್ ನೋಡಿ ಎಂಜಾಯ್ ಮಾಡ್ಬೋದು. ವಿದೇಶಿ ಕುರಿಗಳನ್ನು ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಹಾಗೆ ಇಲ್ಲಿಂದ ನೋಡಿದ್ರೆ ವಿದೇಶಿ ಕೋಳಿಗಳು ಇದೆ, ನೀವು ಸಹ ನೋಡ್ಬಿಟ್ಟು ಎಂಜಾಯ್ ಮಾಡ್ಬೋದು.
ಪೆಟ್ನ ನೋಡ್ಬಿಟ್ಟು ಬಂದ ತಕ್ಷಣ ಇಲ್ಲಿಂದ ನಿಮಗೆ ಫುಡ್ ಸ್ಟಾಲ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ cotton candies, popcorns, sweet corns ಮತ್ತು ice creams and juices of ಎಲ್ಲ ವೆರೈಟೀಸ್ ಅವೈಲೇಬಲ್ ಇದೆ. ಇಲ್ಲಿಂದ ನೀವು ನೋಡ್ಬೋದು, ಶಾಪಿಂಗ್ ಸ್ಟಾಲ್ಸ್ ಕೂಡ ಇದೆ. ನೀವು ಪರ್ಚೇಸು ಮಾಡ್ಬೋದು. ಯೂಸ್ ಆಗೋ ಥರ ಎಲ್ಲ ಥಿಂಗ್ಸು ಇದೆ. ನೀವೆಲ್ಲನೂ ಪರ್ಚೇಸ್ ಮಾಡ್ಬೋದು. ಗರ್ಲ್ಸ್ ಯೂಸ್ ಮಾಡೋಂತಹ ಎಲ್ಲ types of bands, hair clips and makeup products ಎಲ್ಲನೂ ಅವೈಲೇಬಲ್ ಇದೆ. ಇಲ್ಲಿ ಬಂದರೆ ಮಕ್ಕಳಿಗೆಲ್ಲ ಎಂಜಾಯ್ ಮಾಡೋ ಥರ ಟಾಯ್ಸ್ ಎಲ್ಲನೂ ಅವೈಲೇಬಲ್ ಇದೆ. ನೋಡ್ಬೋದು, ರಾಜಸ್ಥಾನ್ ಪಾಪಡ್ಸ್ ಇದೆ. ನೀವು ಲೈವ್ ಆಗಿ ಟೇಸ್ಟ್ ಮಾಡಿ ನೋಡ್ಬೋದು. ನೀವು ಆಗ್ಲೂ ಪರ್ಚೇಸು ಮಾಡ್ಕೋಬೋದು. ಮಕ್ಕಳಿಗೆ ಇಲ್ಲಿ ಟಾಯ್ಸು ಅರೇಂಜ್ ಮಾಡಿದ್ದೀವಿ. ಸೊ ಎಲ್ಲಾನು ನೀವು ಪರ್ಚೇಸ್ ಮಾಡ್ಕೋಬೋದು. ಮಕ್ಕಳು ಎಂಜಾಯ್ ಮಾಡ್ತಾರೆ. ಇಲ್ಲಿಂದ ನಿಮ್ ಗೇಮ್ ಸ್ಟಾಲ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಈ ಗೇಮ್ ಹೆಸರು ಆರ್ಚರಿ ಅಂತ. ಸೊ ನೀವು ಆಡ್ಬೋದು. ಇಲ್ಲಿಂದ ಎಲ್ಲ ಟೈಪ್ಸ್ ಆಫ್ ಗೇಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ನೀವೆಲ್ಲ ಟೈಪ್ಸ್ ಗೇಮ್ಸ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇಲ್ಲಿ ಗನ್ ಶಾಟ್ ಗೇಮು ಇದೆ. ದೊಡ್ಡವರು ಚಿಕ್ಕವರು ಇಬ್ರು ಆಡ್ಬೋದು. ಬಂದು ಎಂಜಾಯ್ ಮಾಡಿ. ಹಿಂಗ್ ಇಲ್ಲಿಂದ ನೀವು ನೋಡ್ಬೋದು, ಎಲ್ಲ ಟೈಪ್ಸ್ ಆಫ್ ಗೇಮ್ಸ್ ಅರೇಂಜ್ ಮಾಡಿದ್ದೀವಿ. ಸೊ ದೊಡ್ಡವರು ಚಿಕ್ಕವರು ಇಬ್ರು ಎಂಜಾಯ್ ಮಾಡ್ಬೋದು. ಬನ್ನಿ, ತೋರಿಸ್ತೀನಿ. ಇಲ್ಲಿಂದ ನೀವು ನೋಡ್ಬೋದು ಜೈಂಟ್ ವೀಲ್ ಅವ್ರನ್ನ ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ. ಸೊ ನೀವು ಟ್ರೈ ಮಾಡ್ಬೋದು. ಈ ಗೇಮ್ ಹೆಸರು ಟೋರಾ ಟೋರಾ ಅಂತ. ದೊಡ್ಡವರು ಆಡ್ಬೋದು, ಚಿಕ್ಕವರು ಆಡ್ಬೋದು. ಈ ಗೇಮ್ ಹೆಸರು ಬ್ರೇಕ್ ಡ್ಯಾನ್ಸ್ ಅಂತ. ಸೊ ದೊಡ್ಡವರು ಚಿಕ್ಕವರು ಇಬ್ರು ಬಂದಿದ್ದು ಎಂಜಾಯ್ ಮಾಡ್ಬೋದು. ಈ ಗೇಮ್ ಹೆಸರು ಕೊಲಂಬಸ್ ಅಂತ. ಸೊ ದೊಡ್ಡವರು ಚಿಕ್ಕವರು ಇಬ್ರು ಎಂಜಾಯ್ ಮಾಡ್ಬೋದು. ಸೊ ಚೆನ್ನಾಗೂ ಇರುತ್ತೆ. ನಿಮ್ ಗೇಮ್ಸ್ ಆಡಿ ಟಯರ್ಡ್ ಆಗಿದ ತಕ್ಷಣ ಇಲ್ಲಿ ಬಂದ್ರೆ ನಿಮಗೆ ಚಾಟ್ಸ್ ಸಿಗುತ್ತೆ. ಸೊ ಎಲ್ಲ ವೆರೈಟೀಸ್ ಆಫ್ ಚಾಟ್ಸ್ ಸಿಗುತ್ತೆ. ನೀವೆಲ್ಲಾನು ಟ್ರೈ ಮಾಡ್ಬೋದು. ಅಲ್ಲಿ ದೊಡ್ಡವ್ರು ಮುಗಿದ ತಕ್ಷಣ ಚಿಕ್ಕವರಿಗೋಸ್ಕರ ಎಲ್ಲ ಗೇಮ್ಸ್ ಅರೇಂಜ್ ಮಾಡಿದ್ದಾರೆ. ಸೊ ಚಿಕ್ಕವರು ಎಂಜಾಯ್ ಮಾಡ್ಬೋದು. ಸೊ ಹೆಲಿಕಾಪ್ಟರ್ ಇಂದ ಮಕ್ಕಳು ಇದನ್ನು ಎಂಜಾಯ್ ಮಾಡ್ಬೋದು. ಹಾಗೆ ಈ ಕಡೆ ಬಂದ್ರೆ ವಾಟರ್ ಬೋಟ್ ಸಹ ಇದೆ. ಸೊ ಮಕ್ಕಳು ನೀರಲ್ಲಿ ಆಡೋ ತರ ಎಂಜಾಯ್ ಮಾಡ್ತಾರೆ. ನೋಡ್ಬೋದು, ಚಿಕ್ಕ ಮಕ್ಳು ಎಲ್ಲಾನು ಗೇಮ್ಸ್ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಇಲ್ಲಿ ಚಿಕ್ಕ ಮಕ್ಳು ಕಾರಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಮ್ಮ ಮಕ್ಳು ಬಂದು ಇಲ್ಲಿ ಎಂಜಾಯ್ ಮಾಡ್ಬೋದು. ಚಿಕ್ಕ ಮಕ್ಳು ಇಲ್ಲಿ ಅದು ಟ್ರೈನಲ್ಲೂ ಸಹ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಮ್ಮ ಮಕ್ಳು ಬಂದು ಎಂಜಾಯ್ ಮಾಡ್ಬೇಕು. ಮಕ್ಳಿಗೋಸ್ಕರ ಟ್ರಾಂಪೋಲಿನೂ ಇದೆ. ಸೊ ಅವರು ಎಂಜಾಯ್ ಮಾಡ್ತಾರೆ.
ಹಾಯ್, ಸೊ ಇಲ್ಲೊಂದು ಎಕ್ಸಿಬಿಟ್ಗೆ ಬಂದಿದ್ವಿ. It's more of birds themed exhibit. So ಎಂಟ್ರೆನ್ಸಲ್ಲಿ ಸ್ಟಾರ್ಟಿಂಗಲ್ಲಿ ಲೈಕ್ ವ್ಯಾಕ್ಸ್ ಸ್ಟ್ಯಾಚುಲಿ ಬರ್ಡ್ಸ್ ಎಲ್ಲ ಮಾಡಿರ್ತಾರೆ ಆ್ಯಂಡ್ ಎಲಿಫೆಂಟ್ಸ್, ಪೀಕಾಕ್ಸ್ ಅವೆಲ್ಲ ಇಟ್ಟಿರ್ತಾರೆ. Then next section ಬಂದು like you will find the couple of birds, and then ಒಳಗಡೆ ಬಂದರೆ ಇಂಟೀರಿಯರ್ ಗೇಮ್ಸ್ ಥರ. ಲೈಕ್ ಇಂಟೀರಿಯರ್ ಗೇಮ್ಸ್ ಅಂದರೆ ಜಸ್ಟ್ ಎಕ್ಸಿಬಿಷನಲ್ಲಿ ಬಾಲ್ಸ್ ಮತ್ತು ಆ್ಯರೋ ಅವೆಲ್ಲ, ಆ್ಯರೋ ಆ್ಯಂಡ್ ಬೋ ಅವೆಲ್ಲ ಇರ್ತಾವಲ್ಲ, ಸೊ ಆ ಗೇಮ್ಸ್ ಎಲ್ಲ ಅದೆಲ್ಲ ಸ್ವಲ್ಪ ಆಡಿದ್ವಿ. ಚೆನ್ನಾಗಿತ್ತು ಒಂದು experience. And then full last ಸೆಕ್ಷನಲ್ಲಿ ಬಂದರೆ ಲೈಕ್ ಇಲ್ಲಿ ಫುಲ್ ಡ್ರ್ಯಾಗನ್, Cup and sauce ಆ ಥರ ಗೇಮ್ಸ್ ಎಲ್ಲ ಇದೆ ಆ್ಯಂಡ್ ಈಟಬಲ್ಸ್ ಕೂಡ ಇದೆ. Yeah, so overall with family we can have a good quality time. Entry fee ಎಲ್ಲ 80 ರುಪೀಸ್ ಈಗ ಸ್ಟಾರ್ಟ್ ಆಗ್ತದೆ, so it's pocket friendly. And ಈಟಬಲ್ಸಲ್ಲಿ chaats and many more like sugar cane juices ಅವೆಲ್ಲ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ, ಸ್ವೀಟ್ ಕಾರ್ನ್ಸ್ ಅವೆಲ್ಲ. So overall, yeah, like it's a good time to spend.
ಇಲ್ಲಿ ಜೆಪಿ ನಗರಲ್ಲಿ ನಡೀತಾ ಇರೋಂಥ ಎಕ್ಸಿಬಿಷನ್ ತುಂಬಾ ಚೆನ್ನಾಗಿದೆ. ಎನ್ವೈರನ್ಮೆಂಟು ತುಂಬ ಚೆನ್ನಾಗಿದೆ. ಅನಿಮಲ್ಸ್ ಆಗಲಿ, ಬರ್ಡ್ಸ್ ಆಗಲಿ, ಬೇರೆ ಕಡೆಯಿಂದ ತರಿಸಿರುವಂಥ ಬರ್ಡ್ಸ್ಗಳಾಗಲಿ ತುಂಬಾ ಚೆನ್ನಾಗಿದೆ. ಮಕ್ಕಳಿಗಂತೂ ತುಂಬಾ ಖುಷಿ ಕೊಡುತ್ತೆ. ಆಮೇಲೆ ಏನು ಹೇಳೋದು, ಬುಕ್ ಸ್ಟಾಲ್ ಆಗಿರಲಿ, ಆಮೇಲೆ ಊಟದ್ದಾಗಿರಲಿ, ಗೇಮ್ಸ್ ಆಗಿರಲಿ, ತುಂಬಾ ಚೆನ್ನಾಗಿದೆ. ಎಲ್ಲೋ ಒಂದು ಕಡೆ ಬೇರೆ ದೇಶಕ್ಕೆ ಬಂದಷ್ಟು ಖುಷಿ ಕೊಡ್ತಾ ಇದೆ. ಆಮೇಲೆ ಪಾಕೆಟ್ ಫ್ರೆಂಡ್ಲಿ ಆಗಿದೆ. ಓಕೆ, ವಿಸಿಟ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ. ನಾವು ಆಗಲೇ ಸೆಕೆಂಡ್ ಟೈಮ್ ವಿಸಿಟ್ ಕೊಡ್ತಾ ಇದ್ದೀವಿ. ಮಕ್ಳ ಜೊತೆ ಬಂದಿದ್ದೀವಿ ಈ ಸಲ. ತುಂಬಾ ಚೆನ್ನಾಗಿದೆ. Thank you so much.